ನೋಡಿ, ನಮ್ಮ ಮಹದೇಶ್ವರ ಬೆಟ್ಟ ಏನು ಈ ಪುಣ್ಯಕ್ಷೇತ್ರದಲ್ಲಿ ಏನೋ ಒಂದಷ್ಟು ಜನ ನಮ್ಮ ಭಾಗವಾಗಿ ಎಲ್ಲೆಲ್ಲಿ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಿದೆ ಇದನ್ನೆಲ್ಲ ಗುರುತಿಸಿ ನಾವೇನು ಮಾಡ್ತೀವಿ, ಒಂದಷ್ಟು ವಿಡಿಯೋಗಳು ಪ್ರಸಾರ ಮಾಡ್ತೀವಿ. ಸೊ ಇದನ್ನ ವೀಕ್ಷಣೆ ಮಾಡಿದಂತಹ ಒಂದಷ್ಟು ಜನ ದಾನಿಗಳೇನು ಮಾಡ್ತಾರೆ, ಅವ್ರ ಕೈಲಾದಂತಹ ಸಹಕಾರಗಳನ್ನು ನೀಡ್ತಾ ಇರ್ತಾರೆ. ಸೊ ಈಗ ಒಂದು ವಿಶೇಷವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನೋಡಿ, ನಮ್ಮ ಏನು ಈ ಕುಗ್ರಾಮಗಳೇನಿದೆ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕೊಕ್ಪೊರೆ, ತೋಕೆರೆ, ಪಡ್ಸಲ್ನಾಥ, ದೊಡ್ಡಾನೆ, ಹಾಗೆ ತುಳಸಿಕೆರೆ, ಹಿಂಡಿಗ್ನಾಥ, ಈ ಭಾಗದ ಜನತೆಗೆ ಬನ್ನಿ ಗೌಡ್ರ ಈ ಕಡೆ ಕೋತಿದ್ಯಾ? ಓಡ್ಸಿ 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 ಓಡ್ಸಿ. ಕೋತಿಗಳ
ಕೋತಿಗಳು ನುಡಿಸವರ ಹಂಗೆ ತಿನ್ಬಿಟ್ಟ ನೋಡಲ್ಲಿ.
ಹುಣಸೆ ಮರದಲ್ಲ? ಓ ಇಲ್ಲ, ಅಯ್ಯಯ್ಯೋ, ಅವ್ ಬಂದ್ರೆ ಏನ್ ಮಾಡ್ತವೆ?
ಓ ನೋಡಲ್ಲಿ ಬಂದ್ರೆ ಅವರೇ ಕಡೆ ತಿನ್ನ ಅವನೇ ಎಷ್ಟು ಅವರ ಮ್ಯಾಗ
ಓ ಅಲ್ಲಿ ಬತ್ತ ಬತ್ತ, ಹಾ ಏನ್ ಇಷ್ಟೊಂದು ಅದವೆ?
ಒಂದು ಊಟದಾಗ ನೋಡ ಅವನೇ ಫುಲ್ ಹೋಯ್ತು.
ವಾ, ಎಲ್ಲ ಅವರೆಕಾಯಿ ಕಿತ್ತು ತಿಂದು ಬಿಡ್ತವೆ.
ಹಾ, ಅವರೇ ಕೈ ತಿನ್ಬಿಡ್ತದೆ.
ಛೇ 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 ಛೇ. ನೋಡಿ, ಆ ಹುಣಸೆ ಮರದಲ್ಲಿ ಕೋತಿಗಳು ನೋಡಿ, ಕೋತಿಗಳ ಹಾವಳಿ. ಹಾ ಛೇ, ಎಲ್ಲ ಓಡ್ತಾ ಅಲ್ಲಿ.
ಒಂದು
ಹಾ ನೋಡಿ, ಸ್ವಲ್ಪ ಈ ಕಡೆ ನೋಡಿಲ್ಲ ಅಂತಂದ್ರೆ ಎಲ್ಲ ಅವರೇ ಕಾಯಿಗಳನ್ನೆಲ್ಲ ಕಿತ್ತಿ ಕಿತ್ತಿ ತಿಂದು ಬಿಡ್ತದೆ ಸರ್. ಅದು ತಿನ್ನೋದು ಇಲ್ಲ, ಕಿತ್ತಿ ಕಿತ್ತಿ ಬಿಸಾಡ್ಬಿಡ್ತವೆ ಅಂತ ಹಿಂಗೂ ಹೇಳ್ತಾರೆ. ನೋಡಿ, ನಾನಾಗಲೇ ವಿಷಯ ಹೇಳ್ತಿದ್ದೆ, ನಮ್ಮ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಕುಗ್ರಾಮಗಳಿವೆ. ಈ ಕುಗ್ರಾಮಗಳನ್ನ ಗುರುತಿಸಿ ಆ ಒಂದಷ್ಟು ಜನ ದಾನಿಗಳು ಏನ್ ಮಾಡ್ತಾರೆ, ವಿಶೇಷವಾಗಿ ಈ ಭಾಗದ ಜನತೆಗೆ ಅವ್ರ ಕೈಲಾದಂತಹ ಸಹಕಾರಗಳನ್ನ ನೀಡ್ತಾ ಇರ್ತಾರೆ.
ಈ ಥರ
ಆದ್ದರಿಂದ ನಾನು ಈ ವಿಡಿಯೋ ಮೂಲಕ ಒಂದು ಮುಖ್ಯ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ನಮ್ಮ ಈ ಭಾಗದ ಜನ, ಕುಗ್ರಾಮದ ಜನತೆಗೆ ಏನೋ ತಮ್ಮ ಕೈಲಾದಂತಹ ಸಹಕಾರವನ್ನ ನೀಡ್ತಕ್ಕಂಥ ದಾನಿಗಳು ವಿಶೇಷವಾಗಿ ನೋಡಿ ರೀತಿ ಔಷಧಿ ಸಿಂಪಡಿಸಲು ಈ ತರಹದ ಒಂದು ಏನ್ ಏನು ಗೌಡ್ರ ಇದು, ಇದ್ರ ಹೆಸರೇನು?
ಅವ್ರಿಗೆ ಔಷಧಿ ಹೊಡೆದು ಎಲ್ಲ ಔಷಧಿ ಹೊಡೆದು ಎಲ್ಲ.
ಹಾ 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 ನೋಡಿ, ಔಷಧಿ ಸಿಂಪಡಿಸಲು ಈ ತರ ಒಂದು ಟ್ಯಾಂಕ್ ಏನಿದೆ, ಈ ತರದ ಒಂದು ಆ ಒಂದು ಏನು ಸಲಕರಣ ಏನಿದೆ ಇದನ್ನ ಕೊಡಿಸಿ ಅಂತ ಒಂದು ಮನೆಯ ಮನವಿ ಮಾಡ್ಕೊಳ್ತೀನಿ. ನಮ್ಮ ಈ ಭಾಗದ ಜನತೆ, ಈ ಕುಗ್ರಾಮದಲ್ಲಿ ವಾಸಿಸ್ತಕ್ಕಂಥ ಜನತೆಗೆ ಈ ತರದ ಒಂದು ಔಷಧಿ ಸಿಂಪಡಿಸಲು, ಯಾಕೆಂದ್ರೆ ಏನಾಗತ್ತಂದ್ರೆ ಔಷಧಿ ಸಿಂಪಡಿಸ್ಲೇಬೇಕು ಅವರು, ಇಲ್ಲಾಂತಂದ್ರೆ ಎಲ್ಲ ಆ ಏನು ಹುಳು ತಿಂದು ಬಿಡ್ತದೆ ಇದನ್ನೆಲ್ಲ. ಆದ್ದರಿಂದ ಈ ರೀತಿಯ ಒಂದು ದಾನ ಧರ್ಮ ಮಾಡೋದ್ರ ಮೂಲಕ ಮಾನವೀಯತೆಯನ್ನು ಮೆರೀರಿ ಅಂತ ಒಂದು ಮನವಿ ಮಾಡ್ಕೊಳ್ತೀವಿ. ಸೊ ನಮ್ಮ ಗೌಡ್ರು ಹೇಳ್ತಾರೆ ಏನಂತ ಗೊತ್ತಾ ಸರ್, ಹೀಗೆ ಯಾರ ಪುಣ್ಯಾತ್ಮರು ಕೊಟ್ಟರು ಸಹ ಈ ಥರ ನಮಗೆ ಔಷಧಿ ಸಿಂಪಡಿಸಲು ಕೊಟ್ಟರು, ನಮಗೊಂದು ಸಹಕಾರ ಮಾಡಿದ್ರು ಸಹ ಅದರಿಂದ ಹೆಲ್ಪ್ ಆಯಿತು ಅಂತಂದರು. ಸೊ ಇದನ್ನ ಗಮನಿಸಿ ನಾನೇನು ಮಾಡಿದೆ, ತಡಿ ಇದನ್ನ ಯಾಕೆ ವ್ಯಾಯಾಮ ಮಾಡೋದು, ಇದರಿಂದ ಒಂದು ಕಂಟೆಂಟ್ ಮಾಡಿ ನಮ್ಮ ಈ ಭಾಗದಲ್ಲಿ ವಾಸವಾಗಿರ್ತಕ್ಕಂಥ ಜನರಿಗೆ, ವಿಶೇಷವಾಗಿ ಈ ಭಾಗದ ಜನತೆಗೆ ಒಂದಷ್ಟು ಸಹಕಾರಿಯಾಗಲಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದು ವಿಡಿಯೋ ಕಂಟೆಂಟ್ ಮಾಡಿದೆ. ಇದು ಅವರೆಕಾಯಿ ನೋಡಿ, ಇದೆಲ್ಲ ಆಲ್ಮೋಸ್ಟ್ ಸುಮಾರಾಗಿ ಆಗಿದೆ ನೋಡಿ. ಹಾಂ, ಎಲ್ಲ ಆಗಿದೆ ಇದು. Okay, super. ಅಲ್ಲೆಲ್ಲ ಅದೇ ನೋಡಿ ಗೌಡ್ರೆ. ಸೊ ನಮ್ಮ ಗೌಡ್ರ ಹತ್ರ ನಾನು ಒತ್ತಾಯದ ಮೇರೆಗೆ ಒಂದು ಅರ್ಧ ಕೆ ಜಿ ಅವರೆಕಾಯಿ ಕಿತ್ಕೊಡ್ಲೇಬೇಕಂತ ಇಟ್ಕೊಂಬಿಟ್ಟಿನಿ ನೋಡಿ. ಹಾಂ, ಯಾಕಂದರೆ ಈ ಕಡೆ ಬಂದರೆ ಒಂಥರ ವಿಶೇಷವಾಗಿರ್ತದೆ. ಹಾಂ, ಅದಕ್ಕೋಸ್ಕರ ಇಲ್ಲ ನಂಗೆ ಅವರೆಕಾಯಿ ಬೇಕು, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನಮಗೊಂದು ಅರ್ಧ ಕೆ ಜಿ ಅವರೆಕಾಯಿ ಕೊಡಲೇಬೇಕು ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ. ಪಾಪ ಕೀಳ್ತಾ ಇದ್ದಾರೆ. ಹ್ಞೂ, ಬಹಳ ಚೆನ್ನಾಗಿರ್ತದೆ ಇಲ್ಲಿ ಅವರೆಕಾಯಿ. ಹಾಂ, ನಮ್ಮ ಈ ಕೊಕ್ಬೋರೆ, ತೋಕೆರೆ, ದೊಡ್ಡನೆ ಈ ಭಾಗ ಏನಾಗುತ್ತೆ ಅಂದರೆ, ಏನು ಅವರೆಕಾಯಿಗೆ ಮಾತ್ರ ಈ ಇದ್ಯಾಕೆಲ್ಲ ಪಿಂಚ್ ಪಿಂಚೆ ಕಿತ್ಕೊತಿದ್ದಾರೆ ನೋಡಿ, ಹಿಂಗಿರ್ಬೇಕು.
ಬರೀಬೇಕು ಸರ್ ಇನ್ನೊಮ್ಮೆ.
ಬಲಿಬೇಕಾ ನೋಡಿ, ಬಲ್ತಿಲ್ಲ. ನಿಮ್ಮನ್ನ ಅವರೆಕಾಯಲ್ಲೇ ಮುಳುಗಿಸ್ಬಿಡ್ತೀನಿ ಸಾರ್ ಅಂತಾರೆ ನಮ್ಮ ಗೌಡ್ರು. ಅರ್ಥ ಆಯ್ತಾ? ಅವರೆಕಾಯಲ್ಲೇ ನಿಮ್ಮನ್ನ ಆಟ ಆಡಿಸ್ಬಿಡ್ತೀನಿ ಸಾರ್, ಸ್ವಲ್ಪ ಬಲೀಲಿ ಸಾರ್. ಅದೇ ನಾವು ಎಲ್ಲಿ ಸಹ ಅವರೆಕಾಯಿನ ಉಳಿಸವ ಅಂದರೆ ಈ ಥರ ಪ್ರಾಣಿಗಳದ್ದು ಕೂಳೆ ಬೇರೆ, ಈ ಮುಳ್ಳಂದಿದು ಕೂಳೆ ಬೇರೆ ಅಂತ ಹೇಳ್ತಾರೆ. ಹಾಂ ಹಾಂ ಏನು ಹೇಳಿ? ಹೌದಾ? ಹಾಂ ಹಾಂ, ಒಂದು ಕೆ ಜಿ ಅಯ್ಯಯ್ಯೋ ರೇಟು. ಹಾಂ ನೋಡಿ, ಇನ್ನೊಂದು ಬೇಸರವನ್ನು ವ್ಯಕ್ತಪಡಿಸ್ತಾರೆ ನೋಡಿ ಸರ್. ಕೆ ಜಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಬಂದ್ಬಿಡ್ತದೆ ಸರ್. ಒಂದೊಂದು ಟೈಮು ತುಂಬ ಕಡಿಮೆ ಆಗೋಯ್ತದೆ. ಆಗ ನಾವು ಇಷ್ಟು ಕಷ್ಟಪಟ್ಟು ಬೆಳೆದು ವೇಸ್ಟ್ ಆಗ್ಬಿಡ್ತದೆ. ಹಾಂ, ಒಂದೊಂದು ಟೈಮು ನೂರು ನೂರೈವತ್ತು ಇನ್ನೂರು ರೂಪಾಯಿಯನ್ನು ಮಾರಾಟ ಮಾಡ್ತಾರೆ. ಆದರೆ ಒಂದೊಂದು ಟೈಮ್ ಮಾತ್ರ ಆ ರೀತಿ ಆಗುತ್ತೆ. ನಾವು ರೈತರು ಏನು ಮಾಡಬೇಕು ಅಂತ ಇದೊಂದು ಬೇಸರವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಸೊ ಈ ಭಾಗದ ಕುಗ್ರಾಮದ ಜನತೆಗೆ, ಇಲ್ಲಿ ವಾಸಿಸ್ತಕ್ಕಂಥ ಜನತೆಗೆ ಏನೋ ಈ ಔಷಧಿ ಸಿಂಪಡಿಸುವ, ಇದರ ಹೆಸರೇನೋ ಅಂತಲ್ಲಪ್ಪ ಅದು, ಆ ಒಂದು ಟ್ಯಾಂಕರ್ಗಳೇನಿದೆ ಅದನ್ನು ಕೊಡಿಸ್ಕೊಡಿ, ಇದೊಂದು ಸಹಕಾರವನ್ನು ನೀಡಿ, ನಿಮ್ಮ ಕೈಲಾದಂತಹ ಸಹಕಾರವನ್ನು ನೀಡಿ. ನಂಗೆ ತುಂಬ ಜನ ಫೋನ್ ಮಾಡಿ ಹೇಳ್ತಾ ಇರ್ತಾರೆ, ಸರ್ ಆ ಆ ಭಾಗ ಏನು ಕೊಡ್ಬೋದು, ಏನಾದರೂ ಒಂದು ಸಹಾಯ ಮಾಡ್ಬೇಕು ಅಂದ್ಕೊಂಡಿದ್ದೀವಿ, ಏನು ಮಾಡ್ಬೋದು ಸರ್, ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ನೋಡಿ, ಈ ರೀತಿ ಔಷಧಿ ಸಿಂಪಡಿಸಲು ರೈತ ಬಂದವರಿಗೆ ಕುಗ್ರಾಮದ ಜನತೆಗೆ ವಿಶೇಷವಾಗಿ ಸಹಕಾರಿಯಾಗಿ.